ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಮೂತ್ರಪಿಂಡ ಆರೈಕೆ ವಿಭಾಗ ಆರಂಭವಾಗಿದೆ. ಗ್ರಾಮೀಣ ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಬಹುದೆಂದು ಡಾಕ್ಟರ್ ನರೇಂದ್ರ ತಿಳಿಸಿದರು. ನಾಗಮಂಗಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಬಿಜಿಎಸ್ ಆರೋಗ್ಯಾಧಿಕಾರಿಗಳು, ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಮೂತ್ರಪಿಂಡ ಆರೈಕೆ ವಿಭಾಗ, ಬಾಲಗಂಗಾಧರನಾಥ ನಗರ, ನಾಗಮಂಗಲ ಮತ್ತು ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಆಸ್ಪತ್ರೆಯ ಮುಖ್ಯಸ್ಥರು ಆದ ಡಾಕ್ಟರ್ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಇದೇ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳಲ್ಲಿ ಡಾಕ್ಟರ್ ನರೇಂದ್ರ ಎಸ್ ರವರು ಮೂತ್ರ ಶಸ್ತ್ರತಜ್ಞರು ಹಾಗೂ ಇತರೆ ವೈದ್ಯಾಧಿಕಾರಿಗಳ ಸಹಯೋಗದೊಂದಿಗೆ ನೂತನ ಮೂತ್ರಪಿಂಡ ಹಾಗೂ ಕಸಿ ವಿಭಾಗ ಪ್ರಾರಂಭಿಸಲಾಗಿದೆ. ಗ್ರಾಮೀಣ ಜನತೆಗೆ ಆರೋಗ್ಯ ಸೇವೆ ಸಲ್ಲಿಸುವ ಉದ್ದೇಶದಿಂದ ಮೂತ್ರಪಿಂಡ ಕಸಿ ಜೊತೆಗೆ ಮೂತ್ರಶಾಸ್ತ್ರ, ಮೂತ್ರಪಿಂಡಗಳ ಸಮಸ್ಯೆಗಳಲ್ಲಿ ಸಮಗ್ರ ಆರೈಕೆಯನ್ನ ನೀಡುವ ನೂತನ ತಂತ್ರಜ್ಞಾನ ಘಟಕದೊಂದಿಗೆ ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರವು ಮಹಾಸಂಸ್ಥಾನ ಮಠ ಆದಿಚುಂಚನಗಿರಿಗೆ ಹೊಂದಿಕೊಂಡಿರುವ ಜಿಲ್ಲೆಗಳಾದ ಮಂಡ್ಯ, ರಾಮನಗರ, ಹಾಸನ, ತುಮಕೂರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳನ್ನು ಒಳಗೊಂಡಂತೆ ಅನುಕೂಲವಾಗುವ ಹಿತದೃಷ್ಟಿಯಿಂದ ಈ ಯೋಜನೆಯನ್ನು ರೂಪಿಸಲಾಗಿದೆ. ಗ್ರಾಮೀಣ ಪ್ರದೇಶದ ಜನತೆ ಆರೋಗ್ಯ ಸೇವೆ ನಿಮಿತ್ತ ಡಯಾಲಿಸಿಸ್, ಮೂತ್ರಪಿಂಡ ಐಎನ್ ಸರ್ಜರಿ, ಮೂತ್ರಪಿಂಡದ ಕಲ್ಲುಗಳಿಗೆ ಸಮಗ್ರ ಶಸ್ತ್ರಚಿಕಿತ್ಸೆ ಆರೈಕೆ, ಲೇಸರ್ ಚಿಕಿತ್ಸೆ, ಕಿಡ್ನಿ ಸಮಸ್ಯೆ, ಮೂತ್ರ ಹೀಗೆ ವಿವಿಧ ರೀತಿಯ ಪರಿಹಾರ ಎಲ್ಲಾ ಸೇವೆಯು ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ದೊರೆಯುತ್ತದೆ ಎಂದು ತಿಳಿಸಿದರು.
ಅವರ ಸ್ವಾಮೀಜಿಯವರ ಹೆಸರಿನಲ್ಲಿ ಜ್ಞಾಪಕಾರ್ಥ ಸೇವೆಗೆ ಹೋಗಿ ಅವರ ಹೆಸರಿನಲ್ಲಿ ಒಂದು ಕಿಡ್ನಿ ಫೌಂಡೇಶನ್ ಸ್ಟಾರ್ಟ್ ಮಾಡಿದ್ವಿ. ಬಾಲಾಜಿ ಸ್ವಾಮಿ ಕಿಡ್ನಿ ಕೇರ್ ಅಂತ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿ. ಸೊ ಏನು ಅದರ ಉದ್ದೇಶ ಅಂತಂದರೆ, ನಮ್ಮ ಗ್ರಾಮೀಣ ಜನತೆಗೆ ಒಂದು ಕಿಡ್ನಿ ಬಗ್ಗೆ ವೈಫಲ್ಯ ಆದವರಿಗೆ ಅಥವಾ ಕಿಡ್ನಿ ಸಮಸ್ಯೆ ಇರೋರಿಗೆ ಒಂದು ಒಳ್ಳೆಯ ಟ್ರೀಟ್ಮೆಂಟ್ ಸಿಗಲಿ ಅಂತ ಉದ್ದೇಶದಿಂದ ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಮತ್ತು ಡಾಕ್ಟರ್ ನಂದೀಶ್ ಮತ್ತು ಡಾಕ್ಟರ್ ಚೇತನ್ ಎಲ್ಲ ಸೇರಿ ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿ 1.5 ಇಯರ್ ಆಗಿದೆ. ನಾವು ಇದುವರೆಗೆ ಟ್ರಾನ್ಸ್ಪ್ಲಾಂಟನ್ನು ಸ್ಟಾರ್ಟ್ ಮಾಡಿದ್ವಿ, ಕಿಡ್ನಿ ಕಸಿ ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಇದುವರೆಗೆ ಒಂದು 13ರಿಂದ 14 ಕಿಡ್ನಿ ಕಸಿನೂ ಮಾಡಿದ್ವಿ ಅಲ್ಲಿ. ಮತ್ತು ಹೈ ಎಂಡ್ ಸರ್ಜರೀಸ್ ಎಲ್ಲ ಥರ, ಇನ್ಕ್ಲೂಡಿಂಗ್ ಡಯಾಲಿಸಿಸ್ ಹಿಡಿದು ಕೇರ್, ರೀನಲ್ ICU ಅಂತ ಸ್ಟಾರ್ಟ್ ಮಾಡಿದ್ವಿ. ತುರ್ತು ಚಿಕಿತ್ಸೆ, ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರೋರಿಗೆ ಒಂದು ತುರ್ತು ಚಿಕಿತ್ಸೆಗೋಸ್ಕರ, ಮತ್ತು ಲೇಸರ್ ಸರ್ಜರೀಸು ಕಿಡ್ನಿ ಸ್ಟೋನ್ಗಾಗಲಿ, ಮತ್ತು ಪ್ರೋಸ್ಟೇಟ್ಗಾಗಲಿ, ಮತ್ತು ಕೀಹೋಲ್ ಸರ್ಜರೀಸು ಕಿಡ್ನಿ ಸ್ಟೋನ್ ಇರೋರಿಗೆ, ಮತ್ತು ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ಅಂತ ಹೇಳಿ ಆಲ್ಮೋಸ್ಟ್ ಈಗ ಸಿಟಿಯಲ್ಲಿ ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ಏನೇನು ಸಿಗುತ್ತೆ, ಸೊ ಅದನ್ನೆಲ್ಲ ನಾವು ಒಂದು ಸೌಲಭ್ಯವನ್ನು ಕಲ್ಪಿಸಿದ್ದೇವೆ. ಸೊ
ಇದೇ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ ಚೇತನ್ ಮತ್ತು ಜಿಡಿ ನಾರಾಯಣಗೌಡ ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.